ನನಗೆ ಗೊತ್ತಿಲ್ಲ ಅವೆಲ್ಲ. ನನ್ನ ಹತ್ರ ನಡಿ, ಬೇಡ. ಏ ಥು, ನಾನು ನಾ ಬೇಡ.
ನನ್ಗೆ ಅವೆಲ್ಲ ಲೆಕ್ಕ ಬೇಡ.
ದೇವಸ್ಥಾನ ಬಟ್ಟೆ
ಯಾವ ಬಟ್ಟೆ?
ನಾವು ಎತ್ತಲೇ.
ಬೇಗ.
ಯಾರು ನಿಮಗೆ ಮಾರಕ್ಕೆ ಪರ್ಮಿಷನ್ ಕೊಟ್ಟಿರೋದು? ಎಷ್ಟು ವಯಸ್ಸು ನಿನಗೆ?
ಇಲ್ಲ, ಅವ್ರದ್ದು.
ಮಾರೋದಕ್ಕೆ ಯಾರು ಪರ್ಮಿಷನ್ ಕೊಡ್ತಾಗೆ? ಓಪನ್ ಮಾಡು. ಯಾರು ಮಾರ್ ಕುಂತ್ಕೊಳ್ಳಪ್ಪ ಅಲ್ಲಿ. ಯಾರು ಮಾರೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು? ಎಷ್ಟು ವಯಸ್ಸು ನಿನಗೆ?
ನಮ್ದಲ್ಲ.
ಹ್ಮ್ ನಿಮ್ದಾ ನಿಮ್ದಾ ಯಾರು ಮಾರೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು? ಯಾರಪ್ಪ ಮಾರೋದಕ್ಕೆ? ಎಷ್ಟು ವಯಸ್ಸು ನಿನಗೆ? ಯಾರು ಮಾರಕ್ಕೆ ಹೇಳಿರೋದು ನಿನಗೆ? ಯಾರು ಹೇಳಿದ್ರು? ಯಾರು ಯಾರು ಹೇಳಿದ್ ನಿಮಗೆ ಮಾರಕ್ಕೆ?
ಅಣ್ಣ, ನಮ್ಮ ಅಣ್ಣ ಬರ್ತಾನ.
ಯಾರು ಅಣ್ಣ? ಯಾರು ಅಣ್ಣ? ಯಾರಪ್ಪ? ಯಾರು ಅಣ್ಣ? ಯಾರು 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 ಫೋನು ಯಾರು ನಿಮ್ಗೆ ಮಾರೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಯಾರು?
ಫೋನ್ ಮಾಡ್ತೀನಿ.
ಈ ಹುಡುಗನ್ಗೆ ಎಷ್ಟು ಏಜು? ಎಷ್ಟಪ್ಪ ನಿನ್ಗೆ ಏಜು?
ಅಣ್ಣ, ನಾನು ಅವ್ರ ಜೊತೆ ಬಂದಿಲ್ಲ.
ಯಾರ ಜೊತೆ ಏನಕ್ಕೆ ಬಂದೆ ಇಲ್ಲಿಗೆ ಬಾರ್ ಹತ್ರಕ್ಕೆ?
ಇಲ್ಲ ಸರ್, ಅದೇ ಬಾರ್.
ಬಾರ್ ಹತ್ರಕ್ಕೆ ಏನಕ್ಕೆ ಬಂದೆ?
ಏನಕ್ಕೆ ಬರಲ್ಲ?
ಅದೇ ಬಾರ್ ಹತ್ರಕ್ಕೆ ಯಾರು ಕರ್ಕೊಂಡ್ ಬಂದಿದ್ದು? ನಿಮ್ಮ ನಿಮ್ಮ ಅಣ್ಣ ಯಾರು? ತೋರ್ಸು, ತೋರ್ಸಿಲ್ಲ. ನಿಮ್ಮ ಅಣ್ಣ ಯಾರು? ನಿಮ್ಮ ಅಣ್ಣ ಯಾರಪ್ಪ? ಏನ್ ಕರ್ಕೊಂಡ್ ಬಂದ್ರಿ ಇಲ್ಲಿಗೆ? ಹಾ, ಕಿಚನ್ಗೆ. ಅವ್ನು ಯಾಕೆ ಡ್ರಿಂಕ್ಸ್ ಮಾರಿಸ್ತಾ ಇದೀರಾ?
ಇಲ್ಲ, ಅವ್ನು ಮಾಡ್ತಿಲ್ಲ.
ಮತ್ತೆ ಕಿಚನ್ ಕರ್ಕೊಂಡ್ ಯಾಕೆ ಅಲ್ಲಿ ಮಾರ್ತಾ ಇದ್ದೆ? ಮತ್ತೆ ಈಗ ನಾನು ವಿಡಿಯೋ ಮಾಡಿದ್ದೀನಲ್ಲ, ವಿಡಿಯೋ ಮಾಡಿದ್ದೀನಲ್ಲ.
ಕ್ಲೀನ್ ಆಯ್ತು.
ಯಾರು ಬಾರ್ ಹೆಸರೇನಿದು?
ಕ್ಲೀನ್ ಆಯ್ತು.
ಆಯ್ತು, ಬಾರ್ ಹೆಸರೇನು? ಹಾ, ಹರ್ಷ ಹರ್ಷ ಮೇಘ.
ಹರ್ಷ ಮೇಘ.
ಆ, ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತೇನು ಕಂಟನಕುಂಟೆ ಆ, ಒಂದು ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಹರ್ಷ ಮೇಘ ಅನ್ನೋ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಅಷ್ಟು ಸಹ ಒಬ್ಬರು ಏನೋ ಒಂದು ಚಿಕ್ಕ ಹುಡುಗನ ಮತ್ತೆ ಇನ್ನೊಬ್ಬ ವ್ಯಕ್ತಿ ಆ, ಅನ್ನ ಬಿಟ್ಟು ಆ, ಏನು ಇವತ್ತು ಮದ್ಯ ಮಾರಾಟವನ್ನ ಮಾಡ್ತಾ ಇದ್ದಾರೆ ಬೆಳಗಿನ ಜಾವ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇವಾಗೂ ಹೇಳ್ತಾ ಇದ್ದೀನಿ, ಎಲ್ಲಂದರಲ್ಲಿ ನಾಯಿ ಕೊಡಗಳಂತೆ ತಲೆ ಎತ್ತಿ ನಿಂತಿರುವಂತಹ C L seven bar and ರೆಸ್ಟೋರೆಂಟ್ಗಳು ಏನು ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿ ನಿಯಮಗಳ ಉಲ್ಲಂಘನೆ ಆಗ್ತಾ ಇದೆ. ಏನು ರೂಲ್ಸು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ತೆಗಿಬೇಕು ನೋಡಿ. ಇಲ್ಲಿಯೂ ಸಹ ಬೆಳಗಿನ ಜಾವದಿಂದ ಹಿಡಿದು ಇಲ್ಲಿಯೂ ಸಹ ಬೆಳಗಿನ ಜಾವದಿಂದ ಹಿಡಿದು ಮಾರಾಟವನ್ನ ಮಾಡ್ತಾನೇ ಇದ್ದಾರೆ. ಸಂಪೂರ್ಣವಾಗಿ ನಮ್ಮ ಬೇಟೆ ಶುರು. ಇವತ್ತು ಏನು ದೊಡ್ಡಬಳ್ಳಾಪುರದಲ್ಲಿ ಆ ಜನತೆ ಎಷ್ಟು ಜನಸಂಖ್ಯೆ ಇದೆ ಅದನ್ನು ಮೀರಿ ಮದ್ಯ ಮಾರಾಟವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರು, ಅಬಕಾರಿ ಡಿ ಸಿ ಅವರು, ಕಮಿಷನರ್ ಅವರು ಕೂಡಲೇ ಸಂಬಂಧಪಟ್ಟ ಏನು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿದಾವೆ, ಮದ್ಯ ಮಾರಾಟ ಬೆಳಗಿನ ಜಾವ ಮಾಡ್ತಾ ಇದ್ದಾರೆ, ಅವ್ರ ಮೇಲೆಲ್ಲ ಕಾನೂನು ರೀತಿ ಕ್ರಮ ಜರುಗಿಸಬೇಕು, ಲೈಸೆನ್ಸ್ನ ರದ್ದು ಮಾಡಲೇಬೇಕು. ಇಲ್ಲಾಂದ್ರೆ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ, ಕಂಟಿನ್ಯೂಸ್ ಆಗಿ ನ್ಯೂಸ್ ಮಾಡ್ತೀರಿ. ಇದನ್ನ ಹೆಚ್ಚ.